ನಮಸ್ಕಾರ, Satvika Gnanam ಚಾನಲ್ಗೆ ಸ್ವಾಗತ. ಇಂದು ನಾವು ಶಕ್ತಿಶಾಲಿ ದೇವರುಗಳಲ್ಲಿ ಒಬ್ಬರಾದ ಹಾಗೂ ರಾಮನ ಬಂಟ ಎಂದೇ ಹೆಸರುವಾಸಿಯಾಗಿರುವ ಹನುಮಂತನನ್ನು ಸ್ಮರಿಸಿ ನಿಮ್ಮೆಲ್ಲರನ್ನೂ ನಿರ್ಭಯರನ್ನಾಗಿಸುವ ಹನುಮಂತನ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಶ್ಲೋಕ, ಇದರ ಅರ್ಥ, ವಿವರಗಳು ಹಾಗೂ ಪ್ರಯೋಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಗವಾನ್ ಹನುಮಾನ್ ಹಿಂದೂ ದೇವತೆ ಮತ್ತು ರಾಮಾಯಣ ಮಹಾಕಾವ್ಯದಲ್ಲಿ ಕೇಂದ್ರ ಪಾತ್ರ. ಅವರು ವಾನರ ದೇವರು ಮತ್ತು ರಾಮನ ನಿಷ್ಠಾವಂತ ಸೇವಕ. ಹನುಮಂತನು ತನ್ನ ಅಚಲವಾದ ಭಕ್ತಿ, ಶಕ್ತಿ, ಧೈರ್ಯ ಮತ್ತು ನಿಸ್ವಾರ್ಥತೆಗೆ ಹೆಸರುವಾಸಿಯಾಗಿದ್ದಾರೆ. ವಾಯುಪುತ್ರ, ಕಪಿವೀರನೆಂದು ಕರೆಯಲ್ಪಡುವ ಹನುಮಂತ ಕೇಸರಿ ಎಂಬ ವಾನರ ಮತ್ತು ಅಂಜನಾದೇವಿಯ ಮಗ. ಸೂರ್ಯ ನಮಸ್ಕಾರವನ್ನು ಕಂಡುಹಿಡಿದವ ಹನುಮಂತನು ದೊಡ್ಡ ಯೋಗ ಸಾಧಕ. ಆತ ತನ್ನ ಗುರುವಾದ ಸೂರ್ಯನಿಗೆ ನಮಸ್ಕರಿಸಲು ಕಂಡುಕೊಂಡ ಯೋಗ ವಿಧಾನವೇ ಈ ಸೂರ್ಯ ನಮಸ್ಕಾರ. ಅದನ್ನು ಮೊದಲು ಅನ್ವೇಷಿಸಿದ್ದು ಆಂಜನೇಯನೇ. ವಾಯುಪುತ್ರ ಹನುಮಂತನನ್ನು ಹಿಂದೂಗಳು ದೇವರೆಂದೇ ಪೂಜಿಸುತ್ತೇವೆ. ಕಾಡಿನಲ್ಲಿದ್ದ ವಾನರ ಸಮುದಾಯಕ್ಕೆ ಸೇರಿದವನಾದ ಈತ ರಾಮನ ಭಕ್ತನಾಗಿ ಮೆಚ್ಚುಗೆ ಗಳಿಸಿ ಕಡೆಗೆ ಈಶ್ವರನ ಅವತಾರವೆಂದೇ ಖ್ಯಾತನಾಗಿದ್ದಾನೆ. ಶ್ಲೋಕ: ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ ಸ್ಮರಣಾತ್ ಭವೇತ್. ಈ ಶ್ಲೋಕದ ಅರ್ಥವನ್ನು ತಿಳಿದುಕೊಳ್ಳೋಣ. ಹನುಮಂತನನ್ನು ಸ್ಮರಿಸುವ ಮೂಲಕ ಒಬ್ಬರಿಗೆ ಬುದ್ಧಿವಂತಿಕೆ, ದೈಹಿಕ ಶಕ್ತಿ, ಖ್ಯಾತಿ, ಧೈರ್ಯ, ಸಂಪೂರ್ಣ ನಿರ್ಭಯತೆ, ಉತ್ತಮ ಆರೋಗ್ಯ, ವಾಕ್ಚಾತುರ್ಯ ಮತ್ತು ಸೋಮಾರಿತನದಿಂದ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ಈ ಶ್ಲೋಕದ ವಿವರಗಳು ಹೀಗಿವೆ. ಈ ಶ್ಲೋಕವು ಭಗವಾನ್ ಹನುಮಂತನ ಮುಖ್ಯವಾದ ಶ್ಲೋಕಗಳಲ್ಲಿ ಒಂದಾಗಿದೆ. ಹನುಮಂತನ ಎಲ್ಲ ಮುಖ್ಯ ಗುಣಗಳನ್ನು ಹೊಗಳುತ್ತದೆ. ಬುದ್ಧಿವಂತಿಕೆ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಈ ಶ್ಲೋಕವು ಅತ್ಯುತ್ತಮವಾಗಿದೆ. ಮಕ್ಕಳಿಗಾಗಿ ಇದು ಅದ್ಭುತವಾದ ಶ್ಲೋಕವಾಗಿದೆ.
ಈ ಶ್ಲೋಕದ ಪ್ರಯೋಜನಗಳನ್ನು ತಿಳಿದುಕೊಳ್ಳೋಣ. ಆತ್ಮವಿಶ್ವಾಸ ಮತ್ತು ಸ್ವಾಭಿಮಾನವನ್ನು ಬೆಳೆಸಲು ಈ ಶ್ಲೋಕವು ಅತ್ಯುತ್ತಮವಾಗಿದೆ. ಈ ಶ್ಲೋಕವನ್ನು ಪಠಿಸುವುದರಿಂದ ಸಾಧಕನ ದೈಹಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಸಾಧಕನು ಸಂಪೂರ್ಣವಾಗಿ ನಿರ್ಭಯನಾಗುತ್ತಾನೆ. ಈ ಶ್ಲೋಕವು ಆರೋಗ್ಯವನ್ನು ವೃದ್ಧಿಸುತ್ತದೆ, ಸಾಧಕನನ್ನು ಶಕ್ತಿಯುತವಾಗಿಸುತ್ತದೆ ಹಾಗೂ ಸಾಧಕನಿಗೆ ವಾಕ್ಚಾತುರ್ಯ ಮತ್ತು ಬುದ್ಧಿವಂತಿಕೆಯನ್ನು ಆಶೀರ್ವದಿಸುತ್ತದೆ. ಹನುಮಂತನ ಪೂಜೆಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಹನುಮಾನ್ ದೈಹಿಕ ಮತ್ತು ಮಾನಸಿಕ ಶಕ್ತಿಯ ಸಂಕೇತ. ಹನುಮಂತನನ್ನು ಆರಾಧಿಸುವುದರಿಂದ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಶ್ರೀರಾಮನಿಗೆ ಹನುಮಂತನ ಭಕ್ತಿ ಪುರಾಣ ಪ್ರಸಿದ್ಧವಾಗಿದೆ. ಆತನನ್ನು ಆರಾಧಿಸುವುದು ಒಬ್ಬರ ಸ್ವಂತ ಸಂಬಂಧಗಳಲ್ಲಿ ನಿಷ್ಠೆ ಮತ್ತು ಸಮರ್ಪಣೆಯನ್ನು ಹುಟ್ಟುಹಾಕುತ್ತದೆ ಎಂದು ಹೇಳಲಾಗುತ್ತದೆ. ಹನುಮಂತನನ್ನು ದುಷ್ಟಶಕ್ತಿಗಳು ಮತ್ತು ದುರದೃಷ್ಟಕರ ವಿರುದ್ಧ ರಕ್ಷಕ ಎಂದು ಪರಿಗಣಿಸಲಾಗಿದೆ. ಹನುಮಂತನ ಆರಾಧಿಸುವುದರಿಂದ ನಕಾರಾತ್ಮಕ ಶಕ್ತಿಗಳ ವಿರುದ್ಧ ರಕ್ಷಣೆ ನೀಡಲಾಗುತ್ತದೆ ಎಂದು ನಂಬಲಾಗಿದೆ. ಹನುಮಂತನ ಜ್ಞಾನ, ಬುದ್ಧಿವಂತಿಕೆ ಮತ್ತು ಬುದ್ಧಿಶಕ್ತಿಯೊಂದಿಗೆ ಸಂಬಂಧ ಹೊಂದಿದ್ದಾನೆ. ಆತನನ್ನು ಆರಾಧಿಸುವುದರಿಂದ ಬುದ್ಧಿಶಕ್ತಿಯು ವೃದ್ಧಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಉತ್ತಮ ಆರೋಗ್ಯ ಮತ್ತು ಯೋಗಕ್ಷೇಮದ ಸಂಪರ್ಕಕ್ಕಾಗಿ ಹನುಮಂತನನ್ನು ಪೂಜಿಸಲಾಗುತ್ತದೆ. ಆತನನ್ನು ಪೂಜಿಸುವುದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸುತ್ತದೆ. ಸಮೃದ್ಧಿ, ಯಶಸ್ಸು ಮತ್ತು ಆಸೆಗಳನ್ನು ಈಡೇರಿಸಲು ಹನುಮಂತನ ಆಶೀರ್ವಾದವನ್ನು ಕೋರಲಾಗುತ್ತದೆ. ಹನುಮಂತನನ್ನು ಪೂಜಿಸುವ ಕೆಲವು ಜನಪ್ರಿಯ ವಿಧಾನಗಳನ್ನು ತಿಳಿಯೋಣ. ಮೊದಲನೆಯದಾಗಿ ಹನುಮಾನ್ ಚಾಲೀಸವನ್ನು ಪಠಿಸುವುದು. ಹನುಮಾನ್ ದೇವಾಲಯಗಳಲ್ಲಿ ಪ್ರಾರ್ಥನೆ ಮತ್ತು ಹೂವುಗಳನ್ನು ಅರ್ಪಿಸುವುದು. ಉಪವಾಸವನ್ನು ಆಚರಿಸುವುದು ಮತ್ತು ಮಂಗಳವಾರ ಹಾಗೂ ಶನಿವಾರದಂದು ಪೂಜೆಯನ್ನು ನಿರ್ವಹಿಸುವುದು ಅತ್ಯಂತ ಶುಭಕರ. ಹನುಮಂತನ ಕಥೆಗೆ ಸಂಬಂಧಿಸಿದ ರಾಮಾಯಣ ಮತ್ತು ಇತರ ಗ್ರಂಥಗಳನ್ನು ಓದುವುದು.
ಒಟ್ಟಾರೆಯಾಗಿ ಭಗವಾನ್ ಹನುಮಂತನನ್ನು ಪೂಜಿಸುವುದು ಆತನ ಸ್ಫೂರ್ತಿದಾಯಕ ಗುಣಗಳೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ಸಾರ್ಥಕ ಜೀವನಕ್ಕಾಗಿ ಆತನ ಆಶೀರ್ವಾದವನ್ನು ಪಡೆಯಲು ಒಂದು ಮಾರ್ಗವಾಗಿದೆ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲ್ನ ಎಲ್ಲ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಆಲ್ ಎನ್ನುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.